shivamogga ನಗರದ ಕೋಟೆ ಆಂಜನೇಯ ದೇವಸ್ಥಾನದ ಸುತ್ತಮುತ್ತ ಭಿಕ್ಷೆ ಬೇಡಿ ಜೀವನವನ್ನ ಮಾಡ್ತಾ ಇದ್ದಂತಹ ಸುಮಾರು 65 ವರ್ಷದ ಮಹಿಳೆ ಜುಲೈ 29ರಂದು ಅಸ್ವಸ್ಥರಾಗಿ ದೇವಸ್ಥಾನದ ಮುಂದಿನ ಫುಟ್ಪಾತ್ ಮೇಲೆ ಮಲಗಿದ್ದನ್ನ ಕಂಡ ಸಾರ್ವಜನಿಕರು ಆಂಬ್ಯುಲೆನ್ಸ್ ಮೂಲಕ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಇವರ ಚಹರೆ ಸುಮಾರು 5.4 ಅಡಿ ಎತ್ತರ, ತೆಳ್ಳನೆಯ ಮೈಕಟ್ಟು, ಕೋಲು ಮುಖ, ಕಪ್ಪು ಮೈಬಣ್ಣ ಹೊಂದಿದ್ದು ಎಡಕೈ ಮುಂಗೈನಲ್ಲಿ ಕಪ್ಪು ಮಚ್ಚೆ ಇರುತ್ತೆ. ಮೈ ಮೇಲೆ ಗುಲಾಬಿ ಬಣ್ಣದ ಸೀರೆ, ಕಪ್ಪು ಜಾಕೆಟ್ ಅನ್ನು ಧರಿಸಿದ್ದಾರೆ. ಈಕೆಯ ವಾರಸುದಾರರು ಯಾರಾದರೂ ಪತ್ತೆಯಾದಲ್ಲಿ ಕೋಟೆ ಪೊಲೀಸ್ ಠಾಣೆಯನ್ನ ಸಂಪರ್ಕಿಸಿ ಮಾಹಿತಿ ನೀಡುವಂತೆ ಪೊಲೀಸ್ ಪ್ರಕಟಣೆ ತಿಳಿಸಿದೆ.